Dakshina Kannada ಜಿಲ್ಲೆಯ ಪುತ್ತೂರಿನ ಪ್ರಸಿದ್ಧ ಮಹಾಲಿಂಗೇಶ್ವರ ದೇವರ ಗದ್ದುಗೆಯಲ್ಲಿ ತಿರುಗ್ತಾ ಇದ್ದಂಥ ಹೋರಿಗಳು ನಾಪತ್ತೆಯಾಗಿದ್ದಾವೆ. ಮೇ ಒಂದರಿಂದ ನಾಪತ್ತೆಯಾಗಿರುವಂಥದ್ದು. ನಾಪತ್ತೆಯಾಗಿರುವ ಹೋರಿಗಳ ಪತ್ತೆಗಾಗಿ ಬಜರಂಗದಳ ಕಾರ್ಯಕರ್ತರು ದೈವದ ಮೊರೆ ಹೋಗಿದ್ದಾರೆ. ಬಲ್ನಾಡು ಉಳ್ಳಾಲ್ತಿ ಮೊರೆ ಹೋಗಿರ್ತಕ್ಕಂಥ ಬಜರಂಗದಳ ಕಾರ್ಯಕರ್ತರು ಹೋರಿ ಕಳ್ಳತನಗೈದವರಿಗೆ ತಕ್ಕ ಪಾಠ ಕಲಿಸಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನ ಕೂಡ ಮಾಡಿದ್ದಾರೆ. ಆದರೆ ನೋವಿನ ಸಂಗತಿ ಅಂದ್ರೆ ಜ್ಯೋತಿಷ್ಯ ಚಿಂತನೆಯಲ್ಲಿ ಹೋರಿಗಳನ್ನ ಮಾಂಸಕ್ಕಾಗಿ ಕದ್ದು ಕದ್ದಿದ್ದಾರೆ ಅಂತಕ್ಕಂಥ ಮಾಹಿತಿ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನ ಅಡ್ಡನಡ್ಕ ಸಮೀಪದಲ್ಲಿ ಹೋರಿ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅಂದ್ರೆ ಈಗ ಹೋರಿಗಳನ್ನ ಮಾಂಸಕ್ಕಾಗಿ ಕಳ್ಳತನವನ್ನ ಮಾಡಲಾಗಿದೆ, ಆದ್ರೆ ಹೋರಿಗಳು ಇನ್ನೂ ಇದ್ದಾವೆ ಅಂತಕ್ಕಂಥದ್ದು ಜ್ಯೋತಿಷ್ಯದಲ್ಲಿ ತಿಳಿದು ಬಂದಿದೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ.
ಇದು ಏಪ್ರಿಲ್ ಮೂವತ್ತಕ್ಕೆ ನಮ್ಮ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಒಂದು ದೊಡ್ಡ ಹೋರಿ ಮತ್ತು ಒಂದು ಚಿಕ್ಕ ಹೋರಿ ಏಪ್ರಿಲ್ ಮೂವತ್ತಕ್ಕೆ ಇತ್ತು. ಅಲ್ಲೇ ದೇವಸ್ಥಾನದ ಹೊರಾಂಗಣದಲ್ಲಿ ಸುತ್ತಾಡ್ತಾ ಇತ್ತು ಅದು. ಮೊನ್ನೆ ಒಂದನೇ ತಾರೀಕಿನ ಅದು ಕಾಣೆಯಾಗಿದೆ. ಅಂದರೆ ಅಲ್ಲಿ ಇಲ್ಲೇ ಇಲ್ಲ, ಪುತ್ತೂರಲ್ಲಿ ಎಲ್ಲೂ ಸಾಧಾರಣ ಎಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಹುಡುಕಿದ್ದೇವೆ, ಅದರ ಫೋಟೋ ಎಲ್ಲ ಉಂಟು ನಮ್ಮ ಹತ್ರ, ಎಲ್ಲ ಹುಡುಕಿದ್ದೇವೆ, ಎಲ್ಲೂ ಇಲ್ಲ. ಮಾಧ್ಯಮಗಳಲ್ಲೆಲ್ಲ ಬಂದಿತ್ತು. ಹಾಗೆ ನಿನ್ನೆ ಪುತ್ತೂರು ನಗರ ಠಾಣೆಯಲ್ಲಿ ಕಂಪ್ಲೇಂಟ್ ಮಾಡಿದ್ದೇವೆ, ಅದು ಎಫ್ ಐ ಆರ್ ಆಗಿದೆ. ಆದಷ್ಟು ಬೇಗ ಅದರ ಬಗ್ಗೆ ತನಿಖೆ ನೋಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ಇವತ್ತು ದನ ಕೊಳ್ಳಲ್ಲಿ ಮೂಲ ಸ್ಥಾನದಲ್ಲಿ ಆ ಹೋರಿಕರು ಎಲ್ಲಿದ್ದರೂ ಸಿಗಬೇಕು, ಬರಬೇಕು. ಅದು ನೂರಕ್ಕೆ ನೂರು ಕಳ್ಳತನ ಆಗಿದೆ, ಅದರಲ್ಲೇನು ಸಂಶಯ ಇಲ್ಲ. ಯಾಕೆಂದರೆ ಇದೇನು ದೇವಸ್ಥಾನದ ಅಂಗಣದಿಂದ ಅಲ್ಲಿ ಹೊರಗಡೆಯಿಂದ ಹೋಗುವುದನ್ನು ಮೊದಲನೇ ಸಲ ಅಲ್ಲ, ತುಂಬ ಸಲ ಹೋಗಿದ್ದು. ನಾವು ಎಷ್ಟೋ ಸಲ ಹೋರಾಟ ಎಲ್ಲ ಮಾಡಿದ್ದೇವೆ. ಹಾಗೆ ನಾವು ಇವತ್ತು ದೈವದ ಮೊರೆ ಬಂದು ಪ್ರಾರ್ಥನೆ ಸಲ್ಲಿಸಿದ್ದೇವೆ, ಸಿಗಲೇಬೇಕು.
ಈಗ ಭಕ್ತಿಯಿಂದ ಇರ್ತಕ್ಕಂಥ ಹೋರಿಗಳಿದು, ಅಲ್ಲಿ ಇರ್ತಕ್ಕಂಥ ಜನರಿಗೆ ಭಾವನಾತ್ಮಕವಾಗಿ ನಂಟಿರ್ತಕ್ಕಂಥ ಹೋರಿಗಳು ಕೂಡ ಹೌದು. ಇಲ್ಲಿರ್ತಕ್ಕಂಥ ಈ ಪುತ್ತೂರಿನ ದೇವಸ್ಥಾನದ ಸುತ್ತಮುತ್ತ ಚಿತ್ರ ಒಂದು ಸುತ್ತಾಡ್ಕೊಂಡು ಇತ್ತು ಈ ಹೋರಿಗಳು. ಆದ್ರೆ ಅವುಗಳು ಮಿಸ್ ಆಗಿದ್ದಾವೆ, ಕಳ್ಳತನ ಆಗಿದ್ದಾವೆ ಅಂತಕ್ಕಂಥ ಆರೋಪವನ್ನ ಅಲ್ಲಿ ಬಜರಂಗ ದಳದ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಅಜಿತ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ, ಅವರಿಂದ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಅಜಿತ್, ನಿಜಕ್ಕೂ ಕೂಡ ಇಂತಹ ಘಟನೆಗಳು ನೋವನ್ನ ಉಂಟು ಮಾಡುವಂಥದ್ದು, ಸಾಕಷ್ಟು ಜನರಿಗೆ ಭಾವನಾತ್ಮಕವಾದಂಥ ನಂಟಿರುತ್ತೆ. ನಿಜಕ್ಕೂ ಇದು ಕಳ್ಳತನವಾಗಿರುವಂತಹ ಸಾಧ್ಯತೆ ಇದೆಯಾ ಅಥವಾ ಹೋರಿಗಳು ಎಲ್ಲಿ ಹೋಗಿದಾವೆ, ಅದ್ರ ಬಗ್ಗೆ ಏನಾದರೂ ಮಾಹಿತಿಗಳು ಸಿಗ್ತಾ ಇದಾವ ಅಂತ?
ಖಂಡಿತವಾಗಿಯೂ ಇದನ್ನು ಯಾರೋ ದುಷ್ಕರ್ಮಿಗಳು ಕಳ್ಳತನ ಮಾಡಿರುವಂತ ಸಾಧ್ಯತೆ ಹೆಚ್ಚಾಗಿದೆ. ಯಾಕೆಂದ್ರೆ ಹೋರಿಯ ಕಳೆದು ಹೋದ ಬಳಿಕ ಈ ಒಂದು ಹೋರಿಯನ್ನು ಹುಡುಕುವಂತಹ ಕಾರ್ಯವನ್ನು ಹಿಂದೂ ಸಂಘಟನೆಗಳು ಹಾಗೂ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಸಿಬ್ಬಂದಿಗಳು ಮಾಡಿದ್ದಾರೆ. ಆದ್ರೆ ಪುತ್ತೂರು ಪರಿಸರದಲ್ಲಿ ಎಲ್ಲಿ ಕೂಡ ಈ ಒಂದು ಹೋರಿಯ ಪತ್ತೆ ಆಗಿರುವಂತದ್ದು ಪತ್ತೆ ಆಗಿಲ್ಲ. ಯಾವ ಕಾರಣಕ್ಕಾಗಿ ಇದೀಗ ಮಹಾಲಿಂಗೇಶ್ವರ ದೇವಸ್ಥಾನ ಮತ್ತು ಉಳ್ಳಾಲ್ತಿ ದೇವಸ್ಥಾನದಲ್ಲಿ ಒಂದು ದೈವಗಳ ಮೊರೆಯನ್ನು ಕೂಡ ಈಗ ಹಿಂದೂ ಸಂಘಟನೆಗಳು ಹೋಗಿರುವಂತದ್ದು.
ಈಗ ಈ ಹಿಂದೆ ಕೂಡ ಮಿಸ್ ಆಗಿತ್ತಾ ಅಥವಾ ಫಸ್ಟ್ ಟೈಮ್ ಈ ತರ ಮಿಸ್ ಆಗಿರುವಂತದ್ದ ಈ ಹೋರಿಗಳು ಅಂತ?
ಈ ಹಿಂದೆ ಕೂಡ ದೇವಸ್ಥಾನದ ವಠಾರದಲ್ಲಿದ್ದಂತಹ ಕೆಲವು ಬೀದಿ ದನಗಳನ್ನು ಈ ಹಿಂದೆ ಕೂಡ ಕೆಲವು ದುಷ್ಕರ್ಮಿಗಳು ದುಷ್ಕರ್ಮಿಗಳು ಕಳ್ಳತನ ಮಾಡಿರುವಂತಹ ಘಟನೆಗಳು ನಡೆದಿರುವಂತದ್ದು ಮತ್ತು ಈ ಬಗ್ಗೆ ಸಿಸಿ ಕ್ಯಾಮೆರಾದಲ್ಲಿ ಕೂಡ ಈ ಒಂದು ಘಟನೆಗಳು ದೃಶ್ಯಾವಳಿಗಳು ಇಲ್ಲಿ ಪತ್ತೆಯಾಗಿರುವಂತದ್ದು. ಈ ಬಗ್ಗೆ ಹಲವು ಬಾರಿ ನಗರ ಪುತ್ತೂರು ನಗರ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೂಡ ಮಾಡಲಾಗಿದೆ. ಆದ್ರೆ ಈ ಒಂದು ಕಳ್ಳತನ ಇದೀಗ ಮತ್ತೆ ಮುಂದುವರೆದಂತದ್ದು.
ಆ ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗೆ.
ಗುಡಿ.
ಪರಿಷತ್ ಚುನಾವಣೆಗೆ ಕೂಡ ಬಂಡಾಯದ ಬಿಸಿ ತಟ್ಟಿದೆ. ಬಂಡಾಯದ ಬಿಸಿ ತಟ್ಟಿರುವಂತದ್ದು ಪರಿಷತ್ ಚುನಾವಣೆಯಲ್ಲಿ. ಮೈತ್ರಿ ಅಭ್ಯರ್ಥಿ ವಿರುದ್ಧ ಪೋಸ್ಟರ್ ಅಭಿಯಾನವನ್ನ ಆರಂಭ ಮಾಡಲಾಗಿದೆ. ಮೈತ್ರಿ ಅಭ್ಯರ್ಥಿ ಭೋಜೇಗೌಡ ವಿರುದ್ಧ ಪೋಸ್ಟರ್ ವಾರ್ ಶುರು ಆಗಿರುವಂಥದ್ದು. ನೈಋತ್ಯ ಶಿಕ್ಷಕರ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥವರು ಎಸ್ ಎಲ್ ಭೈರೇಗೌ ಭೋಜೇಗೌಡ. ಇನ್ನು ಬಿಜೆಪಿ ಕಾರ್ಯಕರ್ತರು ಭೋಜೇಗೌಡ ವಿರುದ್ಧ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ದುರಹಂಕಾರಿಗೆ ಮತ ಕೊಡಬೇಡಿ ಅಂತ ಪೋಸ್ಟರ್ ವಾರ್ ಅನ್ನ ಬಿಜೆಪಿ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಬಿಜೆಪಿ ಮೈತ್ರಿ ಮಾಡಿಕೊಂಡಿರಬಹುದು, ಕಾರ್ಯಕರ್ತರಲ್ಲ. ನಾವು ಹಣ ಹೆಂಡಕ್ಕೆ ಮತ ಮಾರಿಕೊಳ್ಳೋರಲ್ಲ. ಸನಾತನ ಹಿಂದುತ್ವ ಪೇಜ್ನಲ್ಲಿ ಭೋಜೇಗೌಡರ ವಿರುದ್ಧ ಕ್ಯಾಂಪೇನ್ ಅನ್ನ ಶುರು ಮಾಡ್ತಾ ಇದ್ದಾರೆ ಕಾರ್ಯಕರ್ತರು. ನಾವು ಹಣ ಹೆಂಡಕ್ಕೆ ನಮ್ಮ ಮತವನ್ನು ಮಾರಿಕೊಳ್ಳೋದಿಲ್ಲ, ಆತ ದುರಹಂಕಾರಿ, ಅವರಿಗೆ ನಾವು ಮತವನ್ನ ಹಾಕೋದಿಲ್ಲ ಅಂತೇಳಿ ಸನಾತನ ಹಿಂದುತ್ವ ಪೇಜ್ನಲ್ಲಿ ಬರೆದುಕೊಂಡಿದ್ದಾರೆ ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಅಭಿಮಾನಿಗಳು. ಬಂಡಾಯದ ಬಿಸಿ ನಾವು ನೋಡ್ತಾ ಇದ್ವಿ ಲೋಕಸಭೆ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಕೇಳಿ ಬಂತು. ಅದರಲ್ಲೂ ಬಿಜೆಪಿಗೆ ಹೈರಾಣಾಗೋಯ್ತು ಬಿಜೆಪಿ. ಆದ್ರೆ ಶಿವಮೊಗ್ಗದಲ್ಲಿ ಕೊನೆಗೂ ಕೂಡ ಬಂಡಾಯದ ಬಿಸಿಯನ್ನು ತಗ್ಸೋದಕ್ಕೆ ಸಾಧ್ಯ ಆಗ್ಲಿಲ್ಲ ಬಿಜೆಪಿಗೆ. ಈಶ್ವರಪ್ಪನವರು ಬಂಡಾಯ ಅಭ್ಯರ್ಥಿಯಾಗಿ ನಿಂತರು. ಅದೇ ರೀತಿಯಾಗಿ ಈಗ ಆ ಒಂದು ಬಂಡಾಯದ ಪದ್ಧತಿ ಏನಿದೆ ಅದು ಈಗ ಮತ್ತೆ ಮುಂದುವರೆದಿದೆ ಪರಿಷತ್ ಚುನಾವಣೆ ಸಂದರ್ಭದಲ್ಲೂ ಕೂಡ. ಇವರಿಗೆ ನೀವು ಯಾಕೆ ಟಿಕೆಟ್ ಅನ್ನ ಕೊಟ್ರಿ? ಇಲ್ಲಿ ಸರ್ ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಮಾಡ್ಕೊಂಡಿರ್ಬೋದು, ನಾಯಕರು ಮೈತ್ರಿ ಮಾಡ್ಕೊಂಡಿರ್ಬೋದು, ಆದ್ರೆ ಕಾರ್ಯಕರ್ತರು ಮೈತ್ರಿಯನ್ನ ಮಾಡ್ಕೊಂಡಿಲ್ಲ. ಅವರಿಗೆ ಯಾರು ಮತವನ್ನ ಹಾಕಬೇಡಿ, ಮೈ ಮರಿಬೇಡಿ ಅಂತೇಳಿ ಈಗ ಬಿಜೆಪಿ ಪರ ಒಲವಿರ್ತಕ್ಕಂಥವ್ರು ಈ ಒಂದು ಹಿಂದುತ್ವ ಪೇಜ್ನಲ್ಲಿ ಬರೆದುಕೊಳ್ತಾ ಇದ್ದಾರೆ. ಹೀಗಾಗಿ ಸಹಜವಾಗಿ ಮತ್ತೆ ಇಲ್ಲೂ ಕೂಡ ಹಿನ್ನಡೆಯನ್ನ ಅನುಭವಿಸುತ್ತಾ ಮೈತ್ರಿ ಪಕ್ಷಗಳು, ಮೈತ್ರಿಕೂಟ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ಈಗ ಆಲ್ರೆಡಿ ನಾವು ಸಾಕಷ್ಟು ಗಮನಿಸ್ತಾ ಇದ್ದೀವಿ ಎಲೆಕ್ಷನ್ ಸಂದರ್ಭದಲ್ಲಿ ಏನಾಯಿತು ಲೋಕಸಭೆ ಎಲೆಕ್ಷನ್ ಸಂದರ್ಭದಲ್ಲಿ ಅಂತ. ಈಗ ಪರಿಷತ್ ಚುನಾವಣೆ ಸಂದರ್ಭದಲ್ಲೂ ಇದೇ ರೀತಿಯಾಗಿ ಒಂದು ಮುಂದುವರಿತಾ ಇರುವಂಥದ್ದು. ಇನ್ನು ನಾಳೆ ಬೆಂಗಳೂರಿನಲ್ಲಿ ಆರ್ ಸಿ ಬಿ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವೆ ಹಣಾಹಣಿ ನಡೆಯುತ್ತೆ. ಮತ್ತೊಂದೆಡೆ ಬೆಂಗಳೂರಲ್ಲಿ ನಾಳೆ ಮಳೆಯ ಹೈ ಅಲರ್ಟ್ ಕೂಡ ಘೋಷಣೆ ಆಗಿರುವಂಥದ್ದು. ಹೀಗಾಗಿ ಆರ್ ಸಿ ಬಿ ಅಭಿಮಾನಿಗಳು ಆರ್ ಸಿ ಬಿ ಗೆಲ್ಲಲಿ, ಮಳೆ ಬಾರದಿರಲಿ ಅಂತ ಹೇಳಿ ಬೆಂಗಳೂರಿನ ಗಾಳಿ ಆಂಜನೇಯ ದೇಗುಲದಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಒಂದು ಸಂದರ್ಭ ನೋಡಿ, ಇದೇ ಬೆಂಗಳೂರಲ್ಲಿ ಶೆಕೆ ತಾಳಕ್ಕಾಗ್ತಾ ಇಲ್ಲಪ್ಪ, ಮಳೆ ಬರಲಿ ಅಂತೇಳಿ ಜನ ಬೇಡ್ಕೊಳ್ತಾ ಇದ್ರೆ, ಈಗ ಕ್ರಿಕೆಟ್ ಮ್ಯಾಚ್ಗೋಸ್ಕರ ಮಳೆ ಬರೋದು ಬೇಡ ಅಂತೇಳಿ ಕೆಲವೊಂದಿಷ್ಟು ಅಭಿಮಾನಿಗಳು ಬೇಡ್ಕೊಳ್ತಾ ಇದ್ದಾರೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. karnataka ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.